ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ವತಿಯಿಂದ ಮಾನ್ಯ ರಾಜ್ಯ ಅಧ್ಯಕ್ಷರಾದ ಕೆ ಪ್ರಭಾಕರ್ ಅವರ ಅಧ್ಯಕ್ಷತೆಯಲ್ಲಿ ರಾಮದುರ್ಗ ಪುರಸಭೆ ಪೌರ ನೌಕರರ ಕರ್ತವ್ಯಕ್ಕೆ ಗೈರು ಹಾಕಿ ರಾಮದುರ್ಗ ಪುರಸಭೆ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಕಚೇರಿ ಕೆಲಸ, ಕಸ ಸಂಗ್ರಹಣೆ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ ಸ್ಥಗಿತ ಮಾಡಿದ್ದಾರೆ. ಸಂಘದ ಬೇಡಿಕೆಗಳು: ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು. ಇನ್ನು ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardener, sanitiser supervisor, computer operator, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ಕಾರ್ಮಿಕರನ್ನು ನೇರ ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸುವುದು. ಇನ್ನು ದಿನಕೂಲಿ ಕ್ಷೇಮ ಅಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಖಾಯಂ ಮಾಡುವುದು. ಇನ್ನು ವಿಶೇಷ ನೇಮಕಾತಿ ಅಡಿ ಖಾಯಂಗೊಂಡ ನೌಕರರಿಗೆ ಎಸ್ಎಫ್ಸಿ ಅನುದಾನದಿಂದ ವೇತನ ನೀಡಬೇಕೆಂದು ಮುಷ್ಕರ ಹಾಕಿದರು. Bureau report, R news Kannada.
ಹೇಳಿದಾರೆ.
ಏನಿಲ್ಲ ಸರ್, ನಾನು ನಿನ್ನೆನೂ ಸತ್ಯಾಗ್ರಹ ಮಾಡಿದ್ರಿ, ಇವತ್ತು ಎರಡನೇ ದಿನ ಖಾಲಿ ಇಟ್ಟಿದ್ದೆ ನಿಜ ರೀ. ಆರವ್ರು ಶಾಸಕರು ಬಂದ, ಶಾಸಕರು ತಮ್ಮವ್ರು ಬಂದು ಪ್ರದೀಪ್ ಸರ್ನು ಮಾತಾಡಿದ್ರಿ, ಮನೆ ಹೊಲ್ಸಕ್ಕೆ ನೋಡಿದ್ರಿ. ಯಾಕಂದ್ರೆ ನಾವು ರಾ ನಮ್ಮ ರಾಜ್ಯ ರಾಜ್ಯಾದ್ಯಂತದ ಹೋರಾಟ ನಡೆಯಾಕ್ತೈತ್ರಿ. ಯಾಕಂದ್ರೆ ನಮ್ಮ ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಒಬ್ಬರ ಅವ್ರ ಮಾತಿಗೆ ನಾವು ಕೇಳ್ಕೊಂಡು ಕೆಲಸ ಮಾಡಿದ್ರೆ ನಾವು ಅಲ್ಲಿ ತೊಂದರೆ ಸಿಕ್ಕೊಂತಾರೆ. ಯಾಕೆ ನಾ ಅವ್ರಿಗೆ ಉತ್ತರ ಕೊಟ್ಟಿದ್ದೇನ್ರಿ, ನಾವು ಸಂಘಟನೆ ಹೊರಗೆ ಇಡೋ ಪೊಸಿಷನ್ ಬರತ್ರಿ ನಮ್ಗೆ. ಯಾಕೆ ನಾವು ಸಂಘಟನೆ ಬಿಡೋಕ್ಕಾಗೋದಿಲ್ಲ, ನಮ್ಮ ಮುಖಂಡರನ್ನು ಬಿಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ರಾಜ್ಯಾದ್ಯಂತ ಮಾಡಾತನಬೇಕ ನಾವು ಏನು ಹೇಳಿದ್ವಿ, ಮುಷ್ಕರ ನಿಲ್ಸಕ್ಕಾಗೋದಿಲ್ಲ ರೀ. ನಮ್ಮ ರಾಜ್ಯಾಧ್ಯಕ್ಷರ ಕಡೆಯಿಂದ ಏನು ಬರ್ತದಲ್ಲ ಆ ರೀತಿ ಪ್ರಕಾರ ನಾವು ಮಾಡ್ತೀವಿ ಅಂತ ನಾ ಅವ್ರಿಗೆ ಹೇಳ್ಕೊಂಡೇವ್ರಿ.
ಏನು ಆದೇಶ? ಇದು ನೀವು ಹೋರಾಟ ಎಲ್ಲಿವರೆಗೆ ಮಾಡೋರು?
ಈಗ ನಾವು ಬೇಡಿಕೆಗಳು ಬೇಡಿಕೆಗಳು ಅದಾವಲ್ರಿ, ಆ ಬೇಡಿಕೆ ಈಡೇರೋ ಮಟ್ಟ ನಾವು ಈ ಸತ್ಯಾಗ್ರಹನ ಮುಂದುವರ್ಸಾರ.
ಇದು ಇದ್ರ ಬಗ್ಗೆ ಈಗ ಶಾಸಕರು ತಮ್ಮಾರ ಬಂದಿದ್ರು, ಅವ್ರು ನಿಮ್ಗೆ ಏನು ಹೇಳಿದ್ರು?
ಅವರು ಅನ್ನಾರ್ ಅನ್ನಾರ ಮುಖ್ಯಮಂತ್ರಿ ಸರ್ ಜೊತೆ ಮಾತಾಡಿ ನಾ ಎಲ್ಲ ನಿಮ್ದು ಏನೈತಪ್ಪ ಬೇಡಿಕೆಗಳನ್ನ ಎಲ್ಲ ಮಾತಾಡಿ ನಾ ಎಲ್ಲ ಪರಿಹರಿಸ್ತೇನೆ, ನೀವು ಎದ್ದು ನಿಮ್ಮ ಕೆಲಸ ನೀವು ಮಾಡ್ಕೋರಿ ಅಂತ ಹೇಳಿದ್ರೆ. ನಮ್ಮ ಬೆಳಗಾವಿ ಡಿಸ್ಟಿಕ್ ನಮ್ಮ ರಾಮದುರ್ಗ ತಾಲೂಕು ಅಷ್ಟಾದ್ರೆ ಎದ್ದು ನಾವು ಮಾಡ್ಬೋದಾಗಿತ್ತು ರೀ. ಈ ರಾಜ್ಯದಂತ ಮಾಡತ್ತ ಬಗ್ಗೆ ನಮ್ಮ ಲೀಡರ್ಸ್ಗಳನ್ನ ಬಿಟ್ಟು ನಾವು ಏನು ಮಾಡೋಕ್ಕಾಗೋದಿಲ್ಲ ರೀ. ದಯಮಾಡಿ ನಾವು ಎಲ್ಲರಿಗೂ ಬೇಡ್ಕೊಳ್ಳೋದು, ಪಬ್ಲಿಕ್ಕಿಗಾಗಲಿ ನಮ್ಮ ಮುಖಂಡ್ರಿಗೆ, ನಮ್ಮ ರಾಮದುರ್ಗ ಮುಖಂಡರುಗಳಿಗಾಗಿ ನಾವು ಬೇಡೋದು ಅಂದರೆ ನಮ್ಗೆ ಸಹಕಾರ ಕೊಡ್ರಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ನಮಗೂ ಸಹಾಯ ಮಾಡ್ರಿ ಅಂತ ಅಷ್ಟೇ ಬೇಡ್ತೀನಿ, ಮತ್ತೇನಿಲ್ಲ
ನೀವು ಒಂದ್ ವೇಳೆ ಕೆಲಸವನ್ನು ಸ್ಥಗಿತಗೊಳಿಸಿದ್ರೆ ಅವ್ರು ಬೇರೆಯವರು ಕರ್ಕೊಂಬಂದು ಕೆಲಸ ಮಾಡಿಸ್ತೀವಿ ಅಂತೇಳಿ ಮಾತುಗಳು ಕೇಳಿ ಬರ್ತಾ ಇದಾವೆ. ಇದಕ್ಕೆ ನೀವೇನು ಹೇಳ್ತೀರಿ?
ಸರ. ನೀವು ಎಲ್ಲ ಇಲ್ಲಿ ಪಬ್ಲಿಕ್ ನೋಡಿದ್ದು ಐತೆ, ನಾವು ಕೆಲಸ ಮಾಡಿದ್ದು. ನಾವು ಯಾತಕ್ಕಾಗಿ ಮಾಡತ್ತೀವಿ, ನಮ್ಮ ನಮ್ಮ ಸಹಕಾರಕ್ಕಾಗಿ ನಾವು ಮಾಡತ್ತೀವಿ. ನಮ್ಗೆ ಏನು ಗೌರ್ಮೆಂಟಿಂದ ಸೌಕರ್ಯ ಇಲ್ಲಲ್ಲ, ಅದಕ್ಕಾಗಿ ನಾವು ಮಾಡತ್ತೀವಿ.
ಕುಂದು ಕೊರತೆ.
ನಾವು ಪಬ್ಲಿಕ್ ತೊಂದರೆ ಕೊಡ್ಬೇಕಂತ ನಾವು ಕೆಲಸ ನಿಲ್ಸಿಲ್ಲ. ನಮ್ಮನ್ನು ಯಾವ ಸ್ವಲ್ಪ ಎಲ್ಲರೂ ಗಮನ ಕೊಡಲಿ, ನಾವು ಎಂಥ ಕೆಲಸ ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗುರ್ತೈತೆ. ಎ ಸಿ ರೂಮ್ನಾಗ ಕುಂದಿರ್ತಾರ, ಆಫೀಸ್ನಾಗ ಕುಂದಿರ್ತಾರ, ಅವ್ರಿಗೆಲ್ಲ ಕೆ ಜಿ I D ಮತ್ತು ಗೌರ್ಮೆಂಟ್ ಸೌಲಭ್ಯ ಏನೈತಿ ಎಲ್ಲ ಐತೆ. ನಾವು ಪೌರ ಕಾರ್ಮಿಕರಂತ ಹೊಲಸಾಟವಾಗಿ ದುಡಿತೇವೆ ನಾವು. ನಮ್ಗೆ ಏನೈತ್ರಿ, ಯಾ ಏನೋ ಸೌಕರ್ಯ ಇಲ್ಲ ನಮ್ಗೆ. ನಮ್ಗೆ ಆರಾಮ್ ತಪ್ಪಿರೋ ನಮ್ಗೆ ಒಂದು ರೂಪಾಯಿ ಕೊಡುದಿಲ್ಲ ರೀ ಅವ್ರು.
ಆರಾಮ್ ತಪ್ಪಿ ನಮ್ಮ ಖರ್ಚಿಂದ ಸಾಲ ಮಾಡಿ ತೋರ್ಸ್ಕೊಂತೇವೆ. ಐದಾರು ತಿಂಗಳ ಪೇಮೆಂಟ್ ಆಗಿಲ್ಲ. ನಾವು ಏನು ಮಾಡ್ಬೇಕು ಹೇಳ್ರಿ?
ಸಂಜೀವಿನಿ ಯೋಜನೆ ಇತ್ತಂದ್ರೆ ಅದ್ರೊಳಗೆ ಎಲ್ಲ ತೋರ್ಸೋಬೋದಲ್ರಿ.
ಎಲ್ಲ ಬರ್ತೈತೆ ರೀ. ಸಂಜೀವನಿ ಮಾಡ್ಬೇಕು ರೀ ನಮ್ದು, ಕೆ ಜಿ I D ಮಾಡ್ಬೇಕು. ಏನಿಲ್ಲ ರೀ ಸರ್, ಹೆಸರಿಗೆ ಅಷ್ಟೇ ಪರ್ಮನೆಂಟ್ ರೀ. ನಾವು ಇಲ್ಲಿ ಮುನ್ಸಿಪಾಲ್ಟಿ ಏನು ಸಂಬಂಧ ಇಲ್ದಂಗೆ ಆಗೈತೆ ರೀ. ಅದಕ್ಕಾಗಿ ನಾವು ಬೇಡಿಕೆ ಇಟ್ಕೊಂಡು ನಾವು ಸ್ಟ್ರೈಕಿಗೆ ಕುಂತೇವೆ. ನೀವೆಲ್ಲರೂ ನಮ್ಮ ಬೆಂಬಲ ಕೊಡ್ಬೇಕಂತೇಳಿ ಸಾರ್ವಜನಿಕರು ಇದು ಕೇಳ್ಕೊಂತಾರೆ ನಾವು.